ನಮ್ಮ ಜನರಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು, ಜೊತೆಗೆ ಅಂಡರ್ಗ್ರೌಂಡು ಅನುಕೂಲ ಆಗಬೇಕು, ನೀರು ವೇಸ್ಟ್ ಆಗಬಾರ್ದು. ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ವಿರೋಧಗಳು ವ್ಯಕ್ತಪಡಿಸ್ತವೆ. ಏನೇನು ಯಾರ್ಯಾರಿಗೆ ಏನೇನು ಲಾಸ್ ಆಗ್ತದೆ, ಅದಕ್ಕೇನೆ ಯಾವ ರೀತಿ ಕಾಂಪನ್ಸೇಟ್ ಮಾಡಬೇಕು, ಕಾನೂನಲ್ಲಿ ಅವಕಾಶ ಇದೆ, ಅವಕಾಶ ಮಾಡೇ ಮಾಡ್ತೀವಿ. ಒಂದು ರೋಡ್ ಅಗಲ ಮಾಡಿದ್ರು ವಿರೋಧ ಮಾಡ್ತಾರೆ, ಒಂದು ಕಾರ್ಖಾನೆ ತಂದರೂ ವಿರೋಧ ಮಾಡ್ತಾರೆ, ಏನೇ ಮಾಡಿದ್ರು ಒಂದು ಬ್ರಿಡ್ಜ್ ಕಟ್ಟಿದ್ರು ವಿರೋಧ ಮಾಡ್ತಾರೆ. ಯಾವ ಗ್ಯಾರಂಟಿ ತೆಗೆದುಕೊಂಡು ಬಂದ್ರು ಗ್ಯಾರಂಟಿಗೂ ಎಷ್ಟು ವಿರೋಧ ಮಾಡ್ತಾಯಿದ್ರು. ಈಗೆಲ್ಲರೂ ಇಸ್ಕೊಳ್ತಾ ಇಲ್ವಾ? ಈ ಗ್ಯಾರಂಟಿ ಎಲ್ಲ ಕೊಟ್ಬಿಡ್ಲಿ ವಾಪಸ್ಸು, ವಿರೋಧ ಮಾಡ್ತಿದ್ದವ್ರು ಪಾರ್ಟಿಯವರೆಲ್ಲ ಕೊಟ್ಬಿಡ್ಲಿ ವಾಪಸ್ಸು, ನಮ್ಗೆ ಬೇಡ ಅಂತ ಹೇಳ್ಬಿಡ್ಲಿ, ವಿರೋಧ ಮಾಡ್ತಾರೆ.
ಗಂಗಾವಳಿ ಬೀಚ್
ಸರ್ ಈಗ
ಆಮೇಲೆ ಒಂದು ಬ್ರಿಡ್ಜ್ದು ಇನಾಗ್ರೇಷನ್ ನಾನು ಬಂದು ಮಾಡಬೇಕಾಯ್ತು, ಭಾಳ ವರ್ಷದಿಂದ ಇತ್ತು. ನಾನು ರಾತ್ರಿ ಸಾಯಂಕಾಲ ಮಾಡೋದು ಬೇಡ ಅಂತೇಳಿ ಇನ್ನೊಂದು ದಿನ ಪ್ರತ್ಯೇಕವಾಗಿ ಬಂದು
ಗಂಗಾವಳಿ ಗೋಕರ್ಣ, ಗಂಗಾವಳಿ ಗೋಕರ್ಣ, ಗಂಗಾವಳಿ
ಬ್ರಿಡ್ಜ್ ಏನು ನಮ್ಮ MLA ಸಾಹೇಬರು ಹೇಳ್ತಾ ಇದ್ದಾರೆ, ಅದನ್ನು ನಾನು ಇನ್ನೊಂದು ದಿನ ಬಂದು ಕೆಲವು ಉದ್ಘಾಟನಾ ಕಾರ್ಯಕ್ರಮಗಳಿದೆ, ಅದನ್ನು ಬಂದು ನಾನು ನಡೆಸ್ತೇನೆ. ಇಡೀ ಜಿಲ್ಲೆಯಲ್ಲಿ 5 ಜನ ಶಾಸಕರು ಕೂಡ ಒಟ್ಟಾಗಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇನ್ಕ್ಲೂಡಿಂಗ್ ಹೆಬ್ಬಾರ್ ಅವರು ಸೇರಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಶಕ್ತಿ ಈ ಜಿಲ್ಲೆಯಿಂದ ರಾಜ್ಯದ ಜನತೆ ಕೊಟ್ಟಿದ್ದಾರೆ. ನಾವು ಕೂಡ ಸರ್ಕಾರ ಅವ್ರಿಗೆ ಕೊಡ್ತಾ ಇದ್ದೇವೆ.
ಸರ್, ಈಗ ಸೇತುವೆ ನಿರ್ಮಾಣ ಆಗಿದೆ, ಬಟ್ ಆ ಸೇತುವೆ ಮೇಲೆ ಬಸ್ ಅನ್ನು ಬಿಡ್ತಾ ಇಲ್ಲ. ನೀವೇ ಉದ್ಘಾಟನೆ ಮಾಡಬೇಕು, ಅಷ್ಟರೊಳಗಡೆ ಬಸ್ ಬಿಡಲ್ಲ ಅಂತ ಶಾಸಕರು ನಿರ್ಣಯ ಮಾಡಿದ, ಅದು ಎಷ್ಟು ಮಟ್ಟಿಗೆ ಸರಿ ಸರ್ ಅದು?
ಕಾಮಗಾರಿನೂ ಪೂರ್ತಿ ಆಗಿಲ್ಲ ಸರ್.
ನಾನು ಅದನ್ನು ನೋಡ್ತೇನೆ, ಅದು ಕೆಲವೇನೋ ಇಶ್ಯೂಸ್ ಇರ್ತದೆ. ನಾನು ಇವತ್ತು ಮಾಡಬೇಕು ಅಂತಿತ್ತು, ಅದೇ ತಾನೇ ಹೇಳ್ತಾ ಇರೋದು.
ಹಾ ಸರ್, ಬಟ್ ಅದು ಬಸ್ ಬಿಡ್ತಾ ಇಲ್ಲ, ರೈತರು ಓಡಾಡ್ತಾ ಇದ್ದಾರೆ, ಬಸ್ ಬಿಡ್ತಾ ಇಲ್ಲ,
ಅಲ್ಲ, ಇದು ಮೊದಲು 45 ವರ್ಷ ಕಟ್ಟಲಿಕ್ಕೆ ಆಗಿಲ್ಲ ಮಾರ್ರೆ.
ರೈತರು ಪ್ರೊಟೆಸ್ಟ್ ಮಾಡಿದ್ದಾರೆ, ಸರ್ವಿಸ್ ರೋಡ್
ಸಮಸ್ಯೆ ಆಗ್ತಾ ಇದೆ ಅಂತ ಇದ್ದಾರೆ.
ಓಯ್, ಇದು ಮೊದಲು 45 ವರ್ಷ ಕಟ್ಟಿಲ್ಲ ಮಾರ್ರೆ.
ಮಾಡೋವರೆಗೂ ಅದನ್ನ ಉದ್ಘಾಟನೆ ಮಾಡಬಾರ್ದು ಅಂತ ಪ್ರೊಟೆಸ್ಟ್ ಮಾಡಿದ್ದಾರೆ.
ಆಯ್ತು, ಇರಲಿ ಬಿಡಿ.
Sir sir
45 years, 45 ವರ್ಷನೇ ಕಾದಿದ್ದೀರಂತ ಇನ್ನು ಸ್ವಲ್ಪ ದಿನ ಕಾಯಿರಿ,
ಕಾಯ್ಲಿಕ್ಕೇನು
ಸರ್
ಇಲ್ಲ ಸರ್, ಎಲ್ಲ ಆಗಿದೆ.
ಬರ್ತೀನಿ.
ಸರ್ ಜಿಲ್ಲೆಗೆ ಎರಡೆರಡು ಸಲ ಭೇಟಿ ನೀಡಿದ್ರೆ ಸರ್, ಏನಾದರೂ ಶುಭ ಸೂಚನೆ ಇದೆಯಾ?
ಏನೇ
ಜಿಲ್ಲೆಗೆ ಎರಡೆರಡು ಸಲ, ಅತಿ ಚಿಕ್ಕ ಅವಧಿಯಲ್ಲಿ ಜಿಲ್ಲೆಗೆ ಎರಡೆರಡು ಸಲ ಭೇಟಿ ನೀಡಿದ್ದು ಏನಾದ್ರು ಶುಭ ಸೂಚನೆ ಇದೆಯಾ ಸರ್?
ನಿಮ್ಮನ್ನ ಭೇಟಿ ಮಾಡೋಂಥ ಅವಕಾಶ ಸಿಕ್ಕಿದೆಯಲ್ಲ, ಅದೇ ಶುಭ.
sir Sharavati pumped storage sir.
sir, ಈಗ ಸಿಎಂ ಅವರು
Tourism ಸಂಬಂಧಪಟ್ಟಂತೆ ನೀವು ಜನವರಿ 10ಕ್ಕೆ ಸಭೆ ಕರೆದಿದ್ದೀರಿ. ಆದ್ರೆ ಕರಾವಳಿಯಲ್ಲಿ ಟೂರಿಸಂ ಅನ್ನ ಅಭಿವೃದ್ಧಿ ಮಾಡಿ ಕೇರಳ ಮತ್ತು ಗೋವಾಗೆ ಇರ್ತಕ್ಕಂಥ CRZ relaxation ನಮ್ಮಲ್ಲಿ ಇಲ್ಲ. ಅದು ಕೇಂದ್ರ ಸರ್ಕಾರ ಮಾಡಬೇಕಾದ ಕೆಲಸ. ಅದನ್ನು ಮಾಡದಲೇ ನೀವು ಉದ್ಯಮಿಗಳ ಸಭೆ ಕರೆದು ಏನು ಪ್ರಯೋಜನ?
ಈಗ ನೀವು ಸರ್ಕಾರ, ನಾನು ಸರ್ಕಾರ,
ಹಲೋ ಹಲೋ ಸರ್, ಹೇಳಿ
ನಾವು ಪರಿಹಾರ ಹುಡುಕೋಕೆ ನಮಗೆ ಮಾರ್ಗ ಇದೆ.
ಸರ್.
CRZ ವಿಚಾರ ಇರ್ಬೋದು, ಬೇರೆ ವಿಚಾರ ಇರ್ಬೋದು, ಬೇರೆ ತಮಿಳುನಾಡಲ್ಲಿ ಇರ್ಬೋದು, ಕೇರಳ ಇರ್ಬೋದು, ಗೋವಾ ಇರ್ಬೋದು.
ಆಫೀಸರ್
ಏನು ಪದ್ಧತಿ ಇದೆ ಅದೇ ಪದ್ಧತಿಗೆ ಹೋಗಬೇಕು ಅಂತೇಳಿ ನಾವು ಕೇಂದ್ರ ಸರ್ಕಾರದ ಮೇಲೆ ಅದು ಅನುಮತಿಗೆ ನಮ್ಮದೇ ಆದಂಥ ಕೆಲವು ಲಿಮಿಟೇಷನ್ಸ್ ಇದೆ, ಅದೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಅದಕ್ಕೆ ನಾನು ಆಹ್ವಾನ ಕೊಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಈಗ ನಾನು ಗೋವಿಂದ ಬರ್ಬೇಕಾದ್ರೆ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಅಲ್ಲಿಗೊಂದು Karnataka ಕ್ಕೊಂದು ಮಾಡೋಕ್ಕೆ ಸಾಧ್ಯನಾ? ಮಾಡೋಕ್ಕಾಗಲ್ಲ. ಆ ಏನು ಕಾನೂನು ಚೌಕಟ್ಟಿನಲ್ಲಿದೆ ಅದಕ್ಕೆ ಯಾವ ರೀತಿ ನಾವು ನಮ್ಮ ಏನು ರಕ್ಷಣೆ ಮಾಡಬೇಕು ಆ ಸಮುದ್ರದ ತೀರದಲ್ಲಿ, ಅದೇನು ಅವರು ಮಾರ್ಗದರ್ಶನ ಏನು ಹೇಳ್ತಾರೆ, ಏನು ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ನ ಇಟ್ಟು ನಾವು ಮಾಡ್ತೇವೆ.
ಸರ್, ಶರಾವತಿ ಪಂಪ್ ಸ್ಟೋರೇಜ್ ಜಿಲ್ಲೆಯಲ್ಲಿ ಬಹಳ ಪ್ರತಿಭಟನೆ ಆಗ್ತಾ ಇದೆ ಸರ್, ರಾಜ್ಯ ಸರ್ಕಾರ.
ಸರ್, ಇದು ಅರಣ್ಯ ಅತಿಕ್ರಮಣದ ಸರ್, ಅರಣ್ಯ ಅತಿಕ್ರಮಣದ 3 ತಲೆಮಾರಿಗೆ.
ನೋಡಪ್ಪ, ಶರಾವತಿ ಪಂಪ್ ಸ್ಟೋರೇಜಿಂದ ನಾನು ಹೋಗಿ ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದೆ, ನಾನು ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಎಲ್ಲಿ ನೋಡಿದ್ದೆ ನಾನು? ನಾನು ಜರ್ಮನಿಗೂ ಸ್ವಿಟ್ಜರ್ಲ್ಯಾಂಡ್ ಮಧ್ಯದಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಶರಾವತಿ ಪಂಪ್ ಸ್ಟೋರೇಜಿಂದ ಯಾರಿಗೂ ಏನು ತೊಂದರೆ ಆಗಲಿಲ್ಲ. ಜಸ್ಟ್ ಒಂದು 100-200 ಎಕರೆಯಲ್ಲಿ ಒಂದು ಸ್ಟೋರೇಜ್ ಪಾಯಿಂಟ್ ಮಾಡ್ತಾರೆ ಅಷ್ಟೇ.
ಆಫೀಸರ್ ಆಯ್ತು.
ಸ್ಟೋರೇಜ್ ಪಾಯಿಂಟ್ ಮಾಡಿ ವಾಪಸ್ ನೀರನ್ನ ಅಲ್ಲಿಗೆ ಪಂಪ್ ಮಾಡ್ತಾರೆ. ಪಂಪ್ ಮಾಡೋದು ಭಾಳ ಸರಳತೆಯಿಂದ ಇಡೀ ಶರಾವತಿಯಿಂದ ಎಷ್ಟು ನಮಗೆ ಉತ್ಪನ್ನ ಆಗ್ತಾ ಇದೆಯೋ ಅಷ್ಟಾರು ಅದು ಸುಮ್ಮನೆ ಕಡಿಮೆ ಆಗ್ಬೋದು, ಅದೇ ದರದಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು ಅಷ್ಟೇ. ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಆಸ್ತಿ ಆಗುವಂಥ ಒಂದು ಯೋಜನೆ ಅದು. ಅದರಿಂದ ಅದೇನು ಯಾರು ವಿರೋಧ ಮಾಡೋಂಥ ಒಂದು ಅವಶ್ಯಕತೆ ಇಲ್ಲ. ನೀವು ಆಂಧ್ರಾಗೆ ಹೋಗಿ ನೋಡಿ ಯಾವ ರೀತಿ ಮಾಡಿದ್ದಾರೆ. ಮೊದಲು ಶ್ರೀಶೈಲಲ್ಲಿದೆ, ಇನ್ನು ನಾವು ಇನ್ನೊಂದು ಬೆಳಗಾಂ ಹತ್ರ ಒಂದು ಅನುಮತಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಸೊ ಇದು ಬಹಳ ವಿಶೇಷವಾದಂಥ ಯೋಜನೆ, ವಿದ್ಯುತ್ ಶಕ್ತಿ ಯೋಜನೆ. 20,000 ಕೋಟಿ ರೂಪಾಯಿ ಈಗ ಫ್ರೀ ಕೊಡ್ತಾ ಇದ್ದೀವಿ. 20,000 ಕೋಟಿ ರೂಪಾಯಿ ಪಂಪ್ ಸೆಟ್ಟು ರೈತರಿಗೆ ಫ್ರೀ ಕೊಡ್ತಾ ಇದ್ದೀವಿ. ಈಗ ಜೊತೆಗೆ ಲಿಫ್ಟ್ ಇರಿಗೇಷನ್ ಸ್ಕೀಮಲ್ಲಿ 3,000 ಕೋಟಿ ರೂಪಾಯಿ ವರ್ಷಕ್ಕೆ ದುಡ್ಡನ್ನು ಕಟ್ಟಬೇಕೀಗ ಎಲ್ಲ ಪಂಪ್ ಸ್ಕೀಮು. ಆಮೇಲೆ ಈಗ ಎಲ್ಲರಿಗೂ 200 ಯೂನಿಟ್ವರೆಗೂ ಫ್ರೀ ಕೊಡ್ತಾ ಇದ್ದೀವಿ. ಇದೆಲ್ಲ ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ? ಇವೆಲ್ಲ ಸಹಕಾರ ಕೊಡೋದು, ವಿರೋಧ ಮಾಡೋದು ಮಾಡ್ತಾರೆ, ಏನು ತೊಂದರೆ ಇಲ್ಲ, ಪ್ರತಿಭಟನೆಗಳು ಮಾಡ್ತಾರೆ. ಹಂಗಂತ ನಾವು ಅಭಿವೃದ್ಧಿ ಕೆಲಸಗಳನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜನರ ಕಲ್ಯಾಣಕ್ಕೋಸ್ಕರ ಆ ಯೋಜನೆಗಳನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಸಿಎಂ ಅವರು ಭರಾಟೂರಿಯಲ್ಲಿ ಈಗ ಬಜೆಟ್ಗೆ ಎಲ್ಲ ಪ್ರಿಪ್ರೇಷನ್ ಅನ್ನ ಮಾಡ್ಕೊಂತಿದ್ದಾರೆ ಸರ್.
ಸರ್, ಈಗ
ಈಗ ಜನವರಿದಲ್ಲೇ ಮಾಡಬೇಕು ಅಂತ, ಜನವರಿ ಆದ ತಕ್ಷಣ ಏನೋ ಶುಭ ಸುದ್ದಿ ಇದೆಯಾ ಅಂತ, DKಶಿ ಅವರು ಮುಖ್ಯಮಂತ್ರಿ ಆಗ್ತಾರ ಪವರ್ ಶೇರಿಂಗ್ ವಿಚಾರದಲ್ಲಿ?
ಈಗ ನಿಮ್ಗೇನಾದ್ರು ಹೇಳಿದೀವ ನಾವು? ನಿಮ್ಮ ಹತ್ರನೂ ಮಾತಾಡಿಲ್ಲ, ಯಾರ ಹತ್ರನೂ ಮಾತಾಡಿಲ್ಲ. ಅದು ಬರೀ ನೀವು ಸೃಷ್ಟಿ ಮಾಡ್ತಾರಂತ ಒಂದು ವಿಚಾರ ಅಷ್ಟೇ, ನಮ್ಮಲ್ಲಿ ಯಾವುದೂ ಇಲ್ಲ.
ಸರ್, ನಿನ್ನೆ ದೇಶಪಾಂಡೆ ಅವರು ಹೇಳ್ತಾರೆ, ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ 4-5 ತಿಂಗಳಿಂದ ಸಿಎಂ ಅವರು ಹೇಳ್ತಾನೆ ಇದ್ದಾರೆ.
ಆಫೀಸರ್
ಬಟ್ ಅದು ಆಗ್ತಾನೆ ಇಲ್ಲ ಅನ್ನೋದ್ರ ಬಗ್ಗೆ ನಿನ್ನೆ ಅವರು ದೇಶಪಾಂಡೆ ಅವರು ಹೇಳಿದ್ರು ಸರ್.
ಆಮೇಲೆ ಆಫೀಸರ್.
ಸರ್, ಏನಾದ್ರು ಮತ್ತೆ ಸಚಿವ ಸಂಪುಟದ ವಿಸ್ತರಣೆ ಒಂದು.
ಅದು ದೇಶಪಾಂಡೆ ಅವರು ಹಿರಿಯರಿದ್ದಾರೆ, ಮುಖ್ಯಮಂತ್ರಿಗಳ ಹತ್ರ ಅವ್ರ ಹತ್ರ ನೀವೇ ಮಾತಾಡಿದ್ರೆ ಬಹಳ ಒಳ್ಳೇದು.